ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ತೆಳ್ಳನೂರು ಬಂಡಳ್ಳಿ ರಸ್ತೆಯಲ್ಲಿ ಭಾನುವಾರ ಸಂಜೆ ಚಾಲಕನ ನಿರ್ಲಕ್ಷ್ಯದಿಂದ ಬಸ್ ಪಲ್ಟಿಯಾದ ಪರಿಣಾಮ ಆಸ್ಪತ್ರೆಯಲ್ಲಿ ಗಾಯಾಳುಗಳು ಆರೋಗ್ಯ ವಿಚಾರಿಸಿ ಸಾಂತ್ವನ ಹೇಳಿದರು. ಕೊಳ್ಳೇಗಾಲ ಉಪವಿಭಾಗ ಆಸ್ಪತ್ರೆ ಹಾಗೂ ಜಿಲ್ಲಾ ಸಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳನ್ನು ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್ ಮಂಗಳವಾರ ಸಂಜೆ ಆರು ಗಂಟೆ ವೇಳೆಯಲ್ಲಿ ಕೊಳ್ಳೇಗಾಲ ಉಪವಿಭಾಗ ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆಯುತ್ತಿದ್ದ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿದರು. ನಂತರ ವೈದ್ಯರೊಂದಿಗೆ ಮಾತನಾಡಿ ಪ್ರತಿಯೊಬ್ಬರಿಗೂ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಿ ಜಾಸ್ತಿ ಪೆಟ್ಟಾಗಿರುವ ಗಾಯಾಳುಗಳಿಗೆ ನುರಿತ ವೈದ್ಯರು ಸೂಕ್ಷ್ಮತೆಯಿಂದ ನೋಡಿಕೊಂಡು ಅಗತ್ಯ ಚಿಕಿತ್ಸೆ ನೀಡಿ ಎಂದು ಸಲಹೆ ನೀಡಿದರು. ಗಾಯಾಳುಗಳಿಗೆ ವೈಯಕ್ತಿಕ ಧನಸಹಾಯ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ಹನೂರು ತಹಸೀಲ್ದಾರ್ ಗುರುಪ್ರಸಾದ್, ರಾಜಸ್ವ ನಿರೀಕ್ಷಕರು ಶೇಷಣ್ಣ, ಮುಖಂಡರಾದ ಮಂಜೇಶ್, ಸಿಂಗನಲ್ಲೂರು ರಾಜಣ್ಣ, ಅತೀಕ್ ಗೋವಿಂದ್, ಕರಿಯನಪುರ ಸೇಟು ಕುಮಾರ್, ಚನ್ನಾಲಿಂಗನಹಳ್ಳಿ ರಾಚಪ್ಪ, ನಾಗೇಂದ್ರ, ವೆಂಕಟೇಶ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ನಾವು ಈ ಒಂದು ಮದುವೆ ಕಾರ್ಯಕ್ಕೆ ಹೋಗಿ ಬರ್ಬೇಕಾದ್ರೆ ಬಹುಶಃ ಈ ಒಂದು ಡ್ರೈವರ ಒಂದು ಸಮಯದ ಪ್ರಜ್ಞೆ ಇಲ್ಲದೆ ಅವ್ರು ಏನು ಆ ಸಣ್ಣ ಕಿರ ತಿರುವನ್ನು ಸರಿಯಾಗಿ ಗಮನಿಸದೇ ಇದೆ ಈ ಥರ ಒಂದು ಅನಾಹುತ ಆಗಿರೋದು. ಬಟ್ ರಸ್ತೆ ಅಲ್ಲಿ ಕಿರಿದಿದೆ ಸಣ್ಣ ಒಂದು, ಯಾಕೆಂದರೆ ಅಲ್ಲಿ ಬರೀ ಮೂರುವರೆ ಮೀಟ್ರ್ ಮಾತ್ರ ಇರೋದು. ಬಟ್ ಬಸ್ಸುಗಳು ಹುಷಾರಾಗಿ ಹೋಗಬಲ್ಲ, ಬಟ್ ಆ ಸ್ಪೀಡ್ ಲಿಮಿಟು ಕಡಿಮೆ ಇರಬೇಕಿತ್ತು. ಬಟ್ ಅವ್ರು ಯಾರು ಇಷ್ಟು ಒಂದು ವೇಗವಾಗಿ ಹೋಗಿ ಈ ಒಂದು ಅತ್ಯಾಚುರ್ಯ ಆಗಿರೋದು ನಿಜವಾಗ್ಲೂ ಖಂಡನೀಯ. ಬಟ್ ದುರ್ದೈವ ಕಂಡಕ್ಟರ್ ತೀರ್ಕೊಂಡಿರೋದು ನಿಜವಾಗ್ಲೂ ಭಗವಂತ ಆ ತಂದೆ ತಾಯಿಗೆ ಮತ್ತು ಆ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿ ಕೊಡಲಿ. ಇವತ್ತೇನು ಆಸ್ಪತ್ರೆಯಲ್ಲಿ ಇಲ್ಲಿ ಕೊಳ್ಳೇಗಾಲ ಮತ್ತು ಚಾಮರಾಜನಗರದಲ್ಲಿ ಎಸ್ ಎಸ್ ಅಲ್ಲಿ ಏನಿವತ್ತು ಎಲ್ಲ ಪೇಷಂಟ್ಸ್ ಇದ್ದಾರೆ, ಅವ್ರಿಗೆಲ್ರಿಗೂ ಗುಣಮುಖರಾಗಲಿ. ಎಲ್ಲ ಡಾಕ್ಟ್ರುಗಳೆಲ್ಲ ತಕ್ಷಣ ಬಂದು ನಾನು ಸಹ ಆ್ಯಕ್ಚುಲಿ ಅವಾಗ ತಾನೇ ಬೆಂಗಳೂರಲ್ಲಿ ಮದುವೆಗಳಿದ್ವು ಅಂತ ಹೋದೆ. ಇಲ್ಲೊಂದು ಎರಡು ಸಾವು ಅಟೆಂಡ್ ಮಾಡಿ ಬೆಂಗಳೂರಲ್ಲಿ ಎರಡು ಮೂರು ಕಾ ಮದುವೆ ಕಾರ್ಯಗಳು ಬಹಳ ಅವ್ರ ಅಭಿಮಾನಿಗಳು ಬರಲೇಬೇಕಂತೇಳಿ ಒತ್ತಾಯದಿಂದ. ತದನಂತರ ನಿನ್ನೆ ಸದನ ಇತ್ತು, ಇವತ್ತು ಒಂದು ಸ್ವಲ್ಪ ಮುಖ್ಯವಾದ ಕೆಲಸಗಳು ನೋಡಿ ಬಂದೆ. ಯಾಕೆಂದರೆ ಅದನ್ನೆಲ್ಲ ಏನು ಕಂಟ್ರೋಲಲ್ಲಿ ಇತ್ತು ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ಸ್ವಲ್ಪ ತಡ ಆಯಿತು. ಆದರೂ ಸಹ ಇವತ್ತೇನು ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಎ ಸಿ ಅವರು ಇಲ್ಲಿ ಖುದ್ದು ಭೇಟಿ ಕೊಟ್ಟು ಮತ್ತು ಜಿಲ್ಲಾಧಿಕಾರಿಗಳು ಡಿ ಎಚ್ ಅವರ ಜೊತೆಯೂ ಸಹ ನಾನು ಮಾತಾಡಿ ಪ್ರತಿಯೊಂದನ್ನು ಮಾಹಿತಿ ತರಿಸ್ಕೊತಾ ಇದ್ದೆ. ಎಲ್ಲನೂ ಇವತ್ತು ಸ್ಟೇಬಲ್ ಆಗಿದ್ದಾರೆ, ಪರವಾಗಿಲ್ಲ. ಇವತ್ತು ಡಾಕ್ಟ್ರುಗಳು ನಿಜವಾಗ್ಲೂ ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರನ್ನ ನಾನು ಪ್ರಶಂಸಿಸ್ತೀನಿ. ಯಾಕೆಂದರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಎಷ್ಟು ಎಲ್ಲರಿಗೂ ಒಂದು ಸಮಾಧಾನ ಆಗಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಡ್ರೈವರ್ ಆದವರು ಬಹಳ ಒಂದು ವೇಗನ ಮಿತಿನ ಇಟ್ಕೊಂಡು ಹೋಗಬೇಕು. ಇವತ್ತು ರಸ್ತೆ ಚೆನ್ನಾಗೈತೆ ಅಂದ್ಬಿಟ್ಟು ಎಷ್ಟಾರ ಸ್ಪೀಡಾಗಿ ಹೋಗೋದು ತಪ್ಪು. ಮತ್ತು ಆ ತಿರುವುಗಳಲ್ಲಿ ಭಾಳ ಕಂಟ್ರೋಲಾಗಿ ಹೋಗ್ಬೇಕು. ಇದು ಒಂದು ನಿಜವಾಗ್ಲೂ ಎಚ್ಚರಿಕೆಯಾಗಿ ಹೋಗ್ಬೇಕಾಗ್ತದೆ.
ಏನು ಇವತ್ತು ಆ ಕುಟುಂಬಗಳ ಒಂದು ತಂದೆ ತಾಯಿ ಇರ್ಬೋದು, ಅವ್ರ ತಮ್ಮ ಮಕ್ಕಳಿರ್ಬೋದು, ಎಲ್ರಿಗೂ ನಾನು ಭಗವಂತ ಅವ್ರಿಗೆ ಆದಷ್ಟು ಬೇಗ ಅವರು ಗುಣಮುಖರಾಗಿ ಬರಲಿ ಅಂತ ಹೇಳಿ ಹಾರೈಸ್ತೇನೆ.